ಹಾಯ್ ಫ್ರೆಂಡ್ಸ್, karunya kannada ಕಿಚನ್ಗೆ ಸ್ವಾಗತ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ನಾನು ಈ ದಿನ ಮನೆಯಲ್ಲೇ ಹೇಗೆ ಗಟ್ಟಿ ಮೊಸರು ಹೆಪ್ಪಾಕೋದು ಅಂತ ನಿಮಗೆ ತೋರಿಸ್ತೀನಿ ರೀ. ಇದನ್ನು ಹೊಸದಾಗಿದ್ದರು ಸಹ, ಫಸ್ಟ್ ಟೈಮ್ ಮಾಡೋರು ಸಹ ಆರಾಮಾಗಿ ಮಾಡ್ಬೋದು ರೀ. ಇದಕ್ಕೆ ನಾನು ಬಂದುಬಿಟ್ಟು ಮುಖ್ಯವಾಗಿ ಮನೆ ಕಡೆ ಬರ್ತಾರಲ್ರಿ, ಅವ್ರ ಕಡೆ ಹಾಲು ಹಾಕ್ಸ್ಕೊಂಡ್ರೆ ಸ್ವಲ್ಪ ಮೊಸರು ಗಟ್ಟಿಗೆ ಬರ್ತೈತೆ ರೀ. ಒಂದು ವೇಳೆ ನೀವು ಪ್ಯಾಕೆಟ್ ಹಾಲಿಂದ ಮಾಡ್ತೀನಿ ಅಂದರೆ ಒಂದು 5 ನಿಮಿಷ ಜಾಸ್ತಿ ಕಾಸ್ಬೇಕು ರೀ. ಬರ್ರಿ ಹೇಗೆ ಮಾಡೋದು ನೋಡೋಣ. ನಾನು ಅರ್ಧ ಲೀಟ್ರ್ ಹಾಲು ತೊಗೊಂಡೀನಿ ರೀ ಈ ಮೊಸರು ಮಾಡೋಕ್ಕೆ. ಇದನ್ನು ಹಾಲು ಕಾಸಿ ಲೋ ಫ್ಲೇಮಲ್ಲಿ ಕಾಸ್ಬೇಕು ರೀ. ಕಾಸಿ ಆದಮೇಲೆ ಇದನ್ನು ಒಂದು 20 ನಿಮಿಷ ತಣ್ಣಗಾಗಿ ಬಿಡ್ಬೇಕು ರೀ. ಪೂರ್ತಿ ತಣ್ಣಗಾಗಿ ಬಿಡಬಾರ್ದು, ಒಂದು ಉಗುರು ಬೆಚ್ಚಗೆ ಬಿಸಿ ಇರ್ಬೇಕು ರೀ. ಹಾಗೆ ಈ ಸಮಯದಾಗ ಉಗುರು ಬೆಚ್ಚಗೆ ಆದಮೇಲೆ ಇದರಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಮೊಸರನ್ನ ಹಾಕ್ಕೋಬೇಕು ರೀ. ಒಂದು 3 ಹನಿ ಬಿದ್ರೂ ಸಾಕು. ನಾನೊಂದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಿದ್ದೀನಿ ಇದರಲ್ಲಿ. ಆದಮೇಲೆ ಇದಕ್ಕೆ ಒಂದು 8 ತಾಸು ಯಾರು ಮುಟ್ಟದಂಥ ಸ್ಥಳದಲ್ಲಿ ಇಡ್ಬೇಕು ರೀ. ಅವಾಗೆ ಮೊಸರು ಚೆನ್ನಾಗಿ ಬರ್ತೈತೆ ರೀ. ನೋಡಿರಿ, ನಾನು ಮುಚ್ಚಿಡ್ತಿದ್ದೀನಿ. ಒಂದು 8 ತಾಸು ಯಾರು ಇದನ್ನು ಮುಟ್ಟದಂಥ ಸ್ಥಳದಲ್ಲಿ ಇಡ್ತಿದ್ದೀನಿ ರೀ. ಒಂದು 8 ತಾಸು ಆದರೆ ಸಾಕು ರೀ, ಮೊಸರು ಆರಾಮಾಗಿ ಆಗ್ತೈತೆ. ಈಗ ನೋಡಿರಿ, ತೆಗೆದು ತೋರಿಸ್ತಿದ್ದೀನಿ ಮೊಸರು ಎಷ್ಟು ಚೆನ್ನಾಗಿ ಆಗಿದೆ. ಇದನ್ನು ಇನ್ನೂ ನಾನು ಫ್ರಿಜ್ಜಾಗ ಇಟ್ಟಿಲ್ಲ ರೀ. ಫ್ರಿಜ್ಜಾಗ ಇಟ್ಟರೆ ಇನ್ನೂ ಚೆನ್ನಾಗಿ ಬರ್ತೈತೆ. ಹಿಂಗೆ ನಿಮಗೆ ತೋರಿಸ್ಬೇಕಂತೇಳಿ ಹಿಂಗೆ ಡೈರೆಕ್ಟಾಗಿ ತೋರಿಸ್ತಿದ್ದೀನಿ. ನೀವು ಫ್ರಿಜ್ಜಾಗ ಇಟ್ಟು ತೆಗೆದ್ರೆ ಕೆನೆ ಎಲ್ಲ ಇನ್ನೂ ದಪ್ಪ ಆಗ್ತೈತೆ ರೀ. ಅವಾಗ ನೀವು ಅದನ್ನು ಬೆಣ್ಣೆ ಮಾಡೋಕ್ಕೂ ಆರಾಮಾಗಿ ಯೂಸ್ ಮಾಡ್ಕೋಬೋದು. ನೋಡಿರಿ, ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಈ ಮೊಸರು ಬಂದಿದೆ. ನೀವು ಹೊಸ್ದಾಗಿ ಮಾಡೋರು ಸಹ ಆರಾಮಾಗಿ ಮೊಸರು ಮಾಡ್ಬೋದು ರೀ. ಏನಂದರೆ ಭಾಳ ಬಿಸಿ ಇರುವಂಥ ಹಾಲಾಗಿ ಆಗಬಾರ್ದು ರೀ. ಸ್ವಲ್ಪ ಉಗುರು ಬೆಚ್ಚಗಿರುವಾಗ ಹಾಕಿದರೆ ಮೊಸರು ಚೆನ್ನಾಗಿ ಬರ್ತೈತೆ ರೀ. ಇದಕ್ಕೆ ಇದೇ ಸೀಕ್ರೆಟ್, ಇದು ಬಿಟ್ಟು ಬೇರೆ ಏನೂ ಇಲ್ಲ ರೀ. ನಾನು ಮಾಡಿದಂಥ ಈ ಮೊಸರು ನಿಮ್ಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಗಂಟೆ ಗುರುತನ್ನು ಕ್ಲಿಕ್ ಮಾಡಿರಿ. ಧನ್ಯವಾದಗಳು.